ನಮಸ್ಕಾರ ಸ್ನೇಹಿತರೆ, ನಮ್ಮ ಆರ್ಜಿ ಸ್ಟುಡಿಯೋಗೆ ಸ್ವಾಗತ. ಇದೇ ಫೆಬ್ರವರಿ 14ರಿಂದ ನಾವೆಲ್ಲ ಕಾತರದಿಂದ ಕಾಯ್ತಾ ಇರೋ WPLನ ಮೂರನೇ ಆವೃತ್ತಿ ಶುರು ಆಗಲಿದೆ. ಐದು ಬಲಿಷ್ಠ ತಂಡಗಳು ವುಮನ್ಸ್ ಕ್ರಿಕೆಟ್ಗಾಗಿ ಸೆಣಸಾಡಲಿವೆ. ಪ್ರತಿ ಸಲದಂತೆ ರೌಂಡ್ ರಾಬಿನ್ ಫಾರ್ಮೆಟ್ನಲ್ಲಿ ಪಂದ್ಯಗಳು ನಡೀತಾ ಇದ್ದು, ಪ್ರತಿಯೊಂದು ತಂಡವು ಮಿಕ್ಕ ತಂಡವನ್ನ ಎರಡು ಬಾರಿ ಎದುರಿಸಲಿವೆ. ಈ ಸಲದ ಪಂದ್ಯಗಳನ್ನ BCCI ನಾಲ್ಕು ವೆನ್ಯೂಗಳಾದ Mumbai, ವಡೋದರ, ಲಕ್ನೋ ಮತ್ತು ನಮ್ಮ Bengaluru ಇನಲ್ಲಿ ನಡೆಸೋಕೆ ಭರ್ಜರಿ ಸಿದ್ಧತೆ ಮಾಡಿಕೊಂಡಿದೆ. ಒಟ್ಟು 22 ಪಂದ್ಯಗಳನ್ನ ಹೊಂದಿರೋ ಈ ಟೂರ್ನಮೆಂಟ್ನಲ್ಲಿ ಫಸ್ಟ್ ಪ್ಲೇಸ್ ಪಡೆಯೋ ತಂಡ ಡೈರೆಕ್ಟ್ ಫೈನಲ್ಗೆ ಕ್ವಾಲಿಫೈ ಆದ್ರೆ, ಎರಡು ಮತ್ತು ಮೂರನೇ ಪ್ಲೇಸ್ನಲ್ಲಿರೋ ತಂಡಗಳು ಎಲಿಮಿನೇಟರ್ ಪಂದ್ಯ ಆಡಲಿವೆ. ಅಲ್ಲಿ ಗೆದ್ದಂತ ತಂಡ ಫೈನಲ್ ಆಡುತ್ತೆ. ಫಸ್ಟ್ ಸೀಸನ್ನಲ್ಲಿ ಹರ್ಮನ್ ಪ್ರೀತ್ ಕೌರ್ ನೇತೃತ್ವದ ತಂಡ ಪ್ರಶಸ್ತಿ ಗೆದ್ದಿದ್ರೆ, ಎರಡನೇ ಆವೃತ್ತಿಯನ್ನ ನಮ್ಮ ನೆಚ್ಚಿನ RCB team ಸ್ಮೃತಿ ಮಂದಣ್ಣ ಅವರ ನೇತೃತ್ವದಲ್ಲಿ ಗೆದ್ದಿದೆ. ಈ ಸಲದ ಡಿಫೆಂಡಿಂಗ್ ಚಾಂಪಿಯನ್ ಆಗಿರೋ RCB ಮತ್ತೆ ಕಪ್ ಗೆಲ್ಲೋ ಉತ್ಸಾಹದಲ್ಲಿದೆ. ಮೆಗ್ ಲ್ಯಾನಿಂಗ್ರ ಅದ್ಭುತ ಕ್ಯಾಪ್ಟನ್ಸಿ ಮತ್ತು ಶಫಾಲಿ ವರ್ಮಾರ ಬ್ಯಾಟಿಂಗ್ ಬಲದಿಂದ ಹಿಂದಿನ ಎರಡೂ ಆವೃತ್ತಿಗಳಲ್ಲಿ ಫೈನಲ್ ಪ್ರವೇಶಿಸಿ ಸೋತಿದ್ದ ಡೆಲ್ಲಿ ಕ್ಯಾಪಿಟಲ್ಸ್ ಈ ಸಲ ಅದೃಷ್ಟ ಪರೀಕ್ಷೆಗೆ ಸಜ್ಜಾಗಿದೆ. ಬೆತ್ ಮೋನಿ, ಹರ್ಲಿಯನ್ ಡಿಯೋಲ್, ಡೆಡ್ರಾ ಡ್ರಾಫಿನ್ರಂತಹ ಪ್ರತಿಭೆಗಳನ್ನ ಹೊಂದಿರೋ ಗುಜರಾತ್ ಜೈಂಟ್ಸ್ ಕೂಡ ಪ್ರಶಸ್ತಿ ಗೆಲ್ಲೋಕೆ ಹೋರಾಟ ನಡೆಸಲಿದೆ. ಎಲಿಸಾ ಹೀಲಿ, ದೀಪ್ತಿ ಶರ್ಮಾ, ಅಟಪಟ್ಟುರಂತ ಅನುಭವಿಗಳನ್ನ ಹೊಂದಿರೋ UP warriors ಈ ಸೀಸನ್ನಲ್ಲಿ ಮೈಕಡವಿ ಏಳುವ ಉತ್ಸಾಹದಲ್ಲಿದೆ. ನಮ್ಮ ರೆಡ್ ಆರ್ಮಿ RCB ಸ್ಮೃತಿ ಮಂದಣ್ಣ ಅವರ ನಾಯಕತ್ವದ ಅಡಿಯಲ್ಲಿ ಏಕ್ತಾ ಬಿಸ್ಟ್, ಶ್ರೇಯಾಂಕಾ ಪಾಟೀಲ್, ಆಲ್ರೌಂಡರ್ ಎಲಿಸಾ ಪೆರ್ರಿ, ಆಶಾ ಶೋಭನಾ, ರೇಣುಕಾ ಸಿಂಗ್, ರಿಚ್ ಘೋಷ್, ಕಿಮ್ ಗಾರ್ತ್, ಕೋನಿಕಾ ಅಹುಜಾರನ್ನ ಹೊಂದಿದ್ರೆ, ಕಾರಣಾಂತರಗಳಿಂದ ಈ ಸೀಸನ್ಗೆ ಅಲಭ್ಯರಾಗಿರೋ ಸೋಫಿಯಾ ಡಿವೈನ್ ಮತ್ತು ಕಾಟೆ ಕ್ರಾಸರ ಬದಲಿಗೆ ಆಸ್ಟ್ರೇಲಿಯಾದ ಹೀಥರ್ ಗ್ರಹಾಂ ಮತ್ತು ಕಿಮ್ ಗಾರ್ತ್ ರನ್ನ RCB ತನ್ನ ಸ್ಕ್ವಾಡ್ಗೆ ಸೇರಿಸಿಕೊಂಡಿದೆ. ಹೋದ ಸೀಸನ್ನಲ್ಲಿ RCBಯ ಬ್ಯಾಟಿಂಗ್ನ ಆಧಾರ ಸ್ತಂಭವಾಗಿದ್ದ ಎಲಿಸಾ ಪೆರ್ರಿ ಒಂಬತ್ತು ಪಂದ್ಯಗಳಿಂದ 347 ರನ್ ಗಳಿಸಿ ಆರೆಂಜ್ ಕ್ಯಾಪ್ ಗೆದ್ದಿದ್ರು. ನಮ್ಮ ಕರ್ನಾಟಕದ ಕುವರಿ ಶ್ರೇಯಾಂಕಾ ಪಾಟೀಲ್ ಕಳೆದ ಟೂರ್ನಿಯಲ್ಲಿ ಉತ್ತಮ ಬೌಲಿಂಗ್ ಮಾಡುವ ಮೂಲಕ ಪರ್ಪಲ್ ಕ್ಯಾಪ್ ಗೆದ್ದುಕೊಂಡಿದ್ರು. ತಂಡದ ಸಂಘಟಿತ ಹೋರಾಟದಿಂದ ನಮ್ಮ ರೆಡ್ ಆರ್ಮಿ ಫೈನಲ್ನಲ್ಲಿ ಬಲಿಷ್ಠ ಡೆಲ್ಲಿ ಕ್ಯಾಪಿಟಲ್ಸ್ನ ಮಣಿಸಿ ಟ್ರೋಫಿ ಗೆದ್ದಿತ್ತು. ಅದೇ ರೀತಿ ಈ ಸಲ ಕೂಡ RCB ಕಪ್ನ ಗೆದ್ದೇ ಗೆಲ್ಲುತ್ತೆ. WPLನ ಪ್ರೈಸ್ ಮನಿ ಬಗ್ಗೆ ತಿಳ್ಕೊಬೇಕೆಂದ್ರೆ, WPL trophy ವಿನ್ನರ್ಗೆ 6 ಕೋಟಿ ಪ್ರೈಸ್ ಮನಿ ಕೊಟ್ಟರೆ ರನ್ನರ್ ಅಪ್ಗೆ 3 ಕೋಟಿ ಕೊಡ್ತಾರೆ. ಇನ್ನು Orange Cap winner, Purple Cap winner, most valuable player of the season, powerful strike rate of the season, most sixes of the ಸೀಸನ್ಗೆ ತಲಾ 5 ಲಕ್ಷ ಪ್ರೈಸ್ ಮನಿ ಕೊಡ್ತಾರೆ. ಈ ಸಲದ ಎಲಿಮಿನೇಟರ್ ಮತ್ತು ಫೈನಲ್ ಪಂದ್ಯಗಳು Mumbai ನಲ್ಲಿ ನಡೆಯಲಿವೆ. ಎಲಿಮಿನೇಟರ್ ಪಂದ್ಯ ಮಾರ್ಚ್ 13ಕ್ಕೆ ನಡೆದರೆ, ಫೈನಲ್ ಪಂದ್ಯ ಮಾರ್ಚ್ 15ಕ್ಕೆ ನಡೆಯಲಿದೆ. ಟಾಟಾದ ಬ್ರ್ಯಾಂಡ್ ಓನರ್ಶಿಪ್ನಲ್ಲಿ ನಡೀತಾ ಇರೋ WPL ಪಂದ್ಯಗಳನ್ನ ನಾವು ಸ್ಪೋರ್ಟ್ಸ್ 18 ಮತ್ತು ಜಿಯೋ ಸಿನಿಮಾಗಳಲ್ಲಿ ನೋಡಬಹುದು.
ಈ ಸಲ ಕೂಡ WPL successful ಆಗಲಿ, ನಮ್ಮ RCB ಮತ್ತೆ ಕಪ್ ಗೆಲ್ಲಲಿ ಅಂತ ಹೇಳ್ತಾ ನಮ್ಮ ವರದಿನ ಮುಗಿಸ್ತಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ RJ studio ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಜೈ RCB, ಮತ್ತೆ ಈ ಸಲ Cup namde.